ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ ಆರು, ಇಪ್ಪತ್ತೇಳು ಹಾಗೆ ಇಪ್ಪತ್ತೆಂಟು ಜೊತೆಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳನ್ನು ನೀವು ಪಡ್ಕೊಳ್ಬೇಕಂದ್ರೆ ಅಥವಾ ಈಗ ಬರ್ತಕ್ಕಂತಹ ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗ್ತಾ ಇದೆಯಲ್ಲ, ಈ ದುಡ್ಡು ಕೂಡ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗಬೇಕಂದ್ರೆ ಈ ಪತ್ರ ಕಡ್ಡಾಯವಾಗಿ ನೀವು ಸಲ್ಲಿಸಲೇಬೇಕು. ಹಾಗಾದರೆ ಯಾವ ಪತ್ರ ಸ್ನೇಹಿತರೆ? ಗೃಹಲಕ್ಷ್ಮಿಯಲ್ಲಂತೂ ನಿಮಗೆ ಗೊತ್ತಿದೆ, ಸಾಕಷ್ಟು ಲಕ್ಷಾಂತರ ಫಲಾನುಭವಿಗಳನ್ನು ಹೊರಗಿಡಲಾಗಿದೆ, ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಅದರಲ್ಲಿ ಬಿ ಪಿ ಎಲ್ ರೇಷನ್ಸ್ ಕಾರ್ಡ್ಗಳನ್ನು ಎ ಪಿ ಎಲ್ಗೆ ಕನ್ವರ್ಟ್ ಕೂಡ ಬಹಳಷ್ಟು ಲಕ್ಷಾಂತರ ಫಲಾನುಭವಿಗಳದ್ದು ಮಾಡಲಾಗಿದೆ. ಅದರಲ್ಲಿ ಕೋಲಾರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಳಗಾವಿ, ಧಾರವಾಡ, ವಿಜಯನಗರ ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಿ ಪಿ ಎಲ್ದಿಂದ ಎ ಪಿ ಎಲ್ ರೇಷನ್ಸ್ ಕಾರ್ಡ್ಗಳಿಗೆ ಬದಲಾವಣೆ ಮಾಡಲಾಗಿದೆ. ಹಾಗಾದರೆ ಗೃಹಲಕ್ಷ್ಮಿಯಲ್ಲಂತರೂ ಬಿ ಪಿ ಎಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗತ್ತೆ, ಎ ಪಿ ಎಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗುತ್ತೆ. ಆದರೆ ಇದರ ನಡುವೆ ಡಿಫ್ರೆನ್ಸ್ ಏನು ಅಂತಕ್ಕಂಥದ್ದನ್ನು ಕೂಡ ತಿಳಿಸ್ತೀನಿ. ಇನ್ನು ಯಾವ ಪತ್ರ ನಾವು ಸಬ್ಮಿಟ್ ಮಾಡಬೇಕು, ಸಬ್ಮಿಟ್ ಮಾಡಿದ್ರೆ ದುಡ್ಡು ಜಮಾ ಆಗತ್ತಾ? ಖಂಡಿತವಾಗ್ಲೂ ಎಲ್ಲ ಪ್ರಶ್ನೆಗಳು ಬರುತ್ತೆ. ಖಂಡಿತವಾಗ್ಲೂ ಈ ಪತ್ರ ನೀವು ಕಡ್ಡಾಯವಾಗಿ ಕೊಡಲೇಬೇಕಂತೆ. ಹಾಗಾದ್ರೆ ಯಾವ ಪತ್ರ ಅದೆಲ್ಲವನ್ನು ಕೂಡ ನಾನು ತಿಳಿಸ್ತೀನಿ. ಜೊತೆಗೆ ರೇಷನ್ಸ್ ಕಾರ್ಡು ಹತ್ತು ಕೆ ಜಿ ಅಕ್ಕಿ ನಿಮಗೆ ಸಿಗ್ತಾ ಇದೆಯಲ್ಲ, ಅದೆಲ್ಲವೂ ಕೂಡ ಬಂದಾಗತ್ತೆ. ಟೋಟಲಿ ನಿಮ್ಮ ರೇಷನ್ಸ್ ಕಾರ್ಡ್ಗಳೇ ರದ್ದಾಗತ್ತೆ ಅಂತ ಅನ್ಕೊಂಡ್ಬಿಡಿ ಸ್ನೇಹಿತರೆ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ನಿಮ್ಮ ಮುಂದಿನ ರೇಷನ್ಸ್ ಕಾರ್ಡ್ಗಳ ಭವಿಷ್ಯ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉಳಿತದ ಅಥವಾ ಇಲ್ವಾ ಅನ್ನುವಂತಹ ಮಾಹಿತಿ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಹೀಗಾಗಿ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇನ್ನು ಕೂಡ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಕಣ್ರಿ, ಹಾಗೆ ವಿಡಿಯೋನ ನೋಡ್ತಾ ಇದ್ದೀರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಈಗ ಸ್ನೇಹಿತರೆ, ಗೃಹಲಕ್ಷ್ಮಿಯಲ್ಲಿ ಸಾಕಷ್ಟು ರೂಲ್ಸ್ಗಳನ್ನು ರಾಜ್ಯ ಸರ್ಕಾರ ಒಂದಾದ್ಮೇಲೆ ಒಂದು ತರ್ತಾ ಇದೆ. ಸೊ ಮುಖ್ಯವಾಗಿ ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂತಹ ವಿಷಯಗಳು ಅದನ್ನು ನಾನು ನಿಮಗೆ ಒಂದು ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಅಂದರೆ ಈಗ ಮುಖ್ಯಸ್ಥೆ ತೀರಿ ಹೋಗಿದ್ರೆ ಗೃಹಲಕ್ಷ್ಮಿ ಅಮೌಂಟು ಬರ್ತಾ ಇಲ್ಲ, ಇದೊಂದು ಕಡೆ. ಹೊಸ ಹೊಸ ವ್ಯಾಪಾರಸ್ಥರು ಸೃಷ್ಟಿ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಬೆಳವಣಿಗೆ ಆಗಿರುತ್ತೆ, ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇದೆ, ಅವರನ್ನು ತೆಗೆದು ಹಾಕಿದ್ದಾರೆ. ಇನ್ನು ಸರ್ಕಾರಿ ನೌಕರ ಬಹಳಷ್ಟು ಜನರದಾಗಿದೆ, ಅದರಲ್ಲಿ ಮೊನ್ನೆ ತಾನೇ ಅಗ್ನಿವೀರು ಬಹಳಷ್ಟು ಜನರದಾಗ್ಬಿಡ್ತು. ಅಂಥದ್ರಲ್ಲಿ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗೋದು ಸಹಜ. ಯಾಕಂದ್ರೆ ನಿಮ್ಮ ಕುಟುಂಬದ ಸದಸ್ಯರು ಯಾರಾದರೂ ಸರ್ಕಾರಿ ನೌಕರಸ್ಥರಿದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗೋದು ಖಂಡಿತ. ಇನ್ನು ಕಾಳಸಂತೆಗಳಲ್ಲಿ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ರು ಸಹಿತ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗತ್ತೆ ಅಂತ ಸರ್ಕಾರ ತಿಳಿಸಿದೆ. ಇದು ಕೂಡ ನಿಮ್ಗೆ ಗೊತ್ತಿರಲಿಲ್ಲ, ನಾನು ಹೇಳಿದ್ದೀನಿ. ಇನ್ನು ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರತಕ್ಕಂತಹ ಫಲಾನುಭವಿಗಳನ್ನು ತೆಗೆದಾಕ್ತಾ ಇದ್ದಾರೆ. ಕೇವಲ ಒಂದು ರೇಷನ್ಸ್ ಕಾರ್ಡ್ಗಳನ್ನು ಎಲ್ಲರೂ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ಸರ್ಕಾರ ತಿಳಿಸಿದೆ. ಇದು ಕೂಡ ನಿಮಗೆ ರೂಲ್ಸ್ ಗೊತ್ತಿದೆ. ಇದರ ಜೊತೆಗೇನೆ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿ, ವಾರ್ಷಿಕ ಆದಾಯ ಹೆಚ್ಚು, ಹೊಸ ಹೊಸ ದೊಡ್ಡ ವಾಹನಗಳನ್ನು ಖರೀದಿ ಮಾಡೋದು, ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ ರದ್ದಾಗತ್ತೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸೊ ಇಲ್ಲಿ ಮುಖ್ಯವಾಗಿ ಯಾವ ರೂಲ್ಸು, ಯಾವ ಪತ್ರವನ್ನು ನೀವು ಸಬ್ಮಿಟ್ ಮಾಡಬೇಕು ಅದನ್ನು ನಾವು ತಿಳ್ಕೊಳ್ಬೇಕಂದ್ರೆ ಸ್ನೇಹಿತರೆ, ಇದು ಬರೀ ಗೃಹಲಕ್ಷ್ಮಿಗಷ್ಟೇ ಅನ್ವಯಿಸೋದಿಲ್ಲ, ಪಿಂಚಣಿದಾರರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮಗೂ ಕೂಡ ಅನ್ವಯಿಸುತ್ತೆ. ಯಾಕಂದ್ರೆ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳಲ್ಲಿ ಮುಖ್ಯಸ್ಥೆ ಹಿರಿಯರೇ ಇದ್ದಾರೆ. ಹೌದು, ಒಂದು ಹಿರಿಯ ರೇಷನ್ಸ್ ಕಾರ್ಡ್ಗಳು ಹೆಚ್ಚಾಗಿದ್ದಾವೆ. ಅದರಲ್ಲಿ ಹಿರಿಯ ರೇಷನ್ಸ್ ಕಾರ್ಡ್ಗಳು ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಿನಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನ ಅವರ ಕುಟುಂಬದವರು ಪಡ್ಕೊಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ತೀರಿ ಹೋಗಿದ್ರು ಸಹಿತ ಪಿಂಚಣಿ ಯೋಜನೆಯಲ್ಲಿ ಕೂಡ ದುಡ್ಡನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಹೆಚ್ಚಾನೆಚ್ಚು ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಿನಲ್ಲಿ ಏನು ದುಡ್ಡು ಜಮಾ ಆಗ್ತಾ ಇರತ್ತಲ್ವ, ಅದು ಪಿಂಚಣಿ ಆಗಿರಲಿ ಅಥವಾ ಗೃಹಲಕ್ಷ್ಮಿ ಆಗಿರಲಿ, ಅಕೌಂಟ್ಗಳಿಗೆ ಹಾಗೆ ದುಡ್ಡು ಜಮಾ ಆಗ್ತಾ ಇದೆ. ನೀವು ಏನಾದರೂ ಮರಣ ಉತ್ತಾರವನ್ನ ತೆಗೆಸಿಕೊಂಡಿದ್ದೇ ಆದ್ರೆ, ಸೊ ಡೆತ್ ಸರ್ಟಿಫಿಕೇಟನ್ನು ನೀವು ದ ತೆಗೆಸ್ಕೊಂಡಿದ್ದೆ ಆದರೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇರತ್ತಲ್ಲ, ಅದು ನಿಂತೋಗುತ್ತೆ. ಆ ಮುಖ್ಯಸ್ಥೆಯ ಜಾಗದಲ್ಲಿ ಮತ್ತೊಬ್ಬರನ್ನ ನೀವು ಸೊಸೆಯನ್ನ ಅಥವಾ ಮಗಳನ್ನು ಅಥವಾ ಇನ್ನಿತರ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನ ಸೇರ್ಪಡೆ ಮಾಡ್ಕೊಳ್ಬಹುದು. ಸೇರ್ಪಡೆ ಮಾಡ್ಕೊಂಡ್ರೆ ದುಡ್ಡು ಜಮಾ ಆಗುತ್ತೆ, ಅದು ಬೇರೆ ವಿಷಯ. ಇನ್ನು ಲಕ್ಷಾಂತರ ಕುಟುಂಬಗಳಲ್ಲಿ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಲೈಫ್ ಒಂದು ಮರಣ ಪ್ರ ಒಂದು ಪ್ರಮಾಣ ಪತ್ರ ಅಂತ ಕರಿತೀವಿ ನಾವು, ಡೆತ್ ಸರ್ಟಿಫಿಕೇಟು. ಅದನ್ನು ತೆಗೆಸಿದ್ದೆ ಆದರೆ ಆಟೋಮೆಟಿಕ್ ಬಂದಾಗತ್ತೆ. ಅದನ್ನು ತೆಗೆಸ್ತಾ ಇಲ್ಲ ಬಹಳಷ್ಟು ಜನ, ಹಾಗೆ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗಲಿ ಅಂತ ನಿಂತಿದ್ದಾರೆ. ಈ ಯೋಜನೆ ಬಂದಾದ ತಕ್ಷಣ ಆಮೇಲೆ ಇಲ್ಲ ಒಂದು ಡೆತ್ ಸರ್ಟಿಫಿಕೇಟ್ ತೆಗೆಸಿಕೊಂಡು ಇವರದ್ದು ಡೆತ್ ಆಗಿದೆ, ನಮ್ಮ ಇವರ ಅಕೌಂಟ್ನಲ್ಲಿರ್ತಕ್ಕಂತಹ ದುಡ್ಡನ್ನು ತೆಗೆದುಕೊಳ್ಬಹುದು, ಈ ರೀತಿ ವಿಚಾರಣೆ ಹಾಕೊಂಡು ಬಹಳಷ್ಟು ಜನ ಹಾಗೆ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರಂತೆ. ಸೊ ಹೀಗಾಗಿ ಇದರ ಬಗ್ಗೆ ಇನ್ನಷ್ಟು ವೆರಿಫಿಕೇಶನ್ ಮಾಡಿ ಬಹಳಷ್ಟು ಜನರ ಮೇಲೆ ಅನುಮಾನ ಉಂಟಾಗಿ ಅವರ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಮುಂದಾಗಿದೆ. ಅವರಿಗೆ ರೇಷನ್ ಬಂದ್ ಮಾಡಿದೆ, ಅದರ ಜೊತೆಗೆ ಗೃಹಲಕ್ಷ್ಮಿ ದುಡ್ಡನ್ನು ಕೂಡ ಕೊಡೋದು ನಿಲ್ಲಿಸ್ತಾ ಇದೆ. ಆದರೆ ನೀವು ಕೂಡ ಬದುಕಿದ್ರೆ, ನೀವು ಎಲಿಜಿಬಲ್ ಇದ್ದಿದ್ದೆ ಆದರೆ, ನಿಮಗೆ ಗೃಹಲಕ್ಷ್ಮಿ ನಿಂತು ಹೋಗಿದ್ರೆ ನೀವು ಯಾವ ಪ್ರಮಾಣ ಪತ್ರವನ್ನು ಕೊಡಬೇಕಂದ್ರೆ ಲೈಫ್ ಸರ್ಟಿಫಿಕೇಟು, ಜೀವಿತ ಪ್ರಮಾಣ ಪತ್ರವನ್ನು ನೀವೇ ಖುದ್ದಾಗಿ ಹೋಗಿ ಎಲ್ಲಿ ಕೊಡಬೇಕಂದ್ರೆ ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿರ್ತೀರಿ ನಿಮ್ಮ ಗೃಹಲಕ್ಷ್ಮಿಗೆ ಅಥವಾ ಪಿಂಚಣಿ ಯೋಜನೆಗೆ, ಸೊ ಆ ಒಂದು ಲೈಫ್ ಸರ್ಟಿಫಿಕೇಟನ್ನು ಹೋಗಿ ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮಗೆ ಮೊದಲು ಹೇಗೆ ಜಮಾ ಆಗ್ತಾ ಇತ್ತಲ್ವ ಎಲ್ಲ ಕಂತುಗಳು ಅಥವಾ ಪಿಂಚಣಿ ಯೋಜನೆಯ ದುಡ್ಡು, ಅದು ಮತ್ತೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇದನ್ನು ಸ್ವತಃ ಸರ್ಕಾರವೇ ತಿಳಿಸಿದೆ ಸ್ನೇಹಿತರೆ. ಯಾಕಂದರೆ ಬಹಳಷ್ಟು ಜನರದ್ದು ಈ ರೀತಿ ಕುಟುಂಬದಲ್ಲಿ ಈ ಒಂದು ತೀರಿ ಹೋಗಿದ್ರೆ ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿ ಅಥವಾ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಒಂದು ಮಹತ್ವದ ಹೆಜ್ಜೆ ಇಟ್ಕೊಂಡು ಇನ್ನೂ ಕೂಡ ಯಾರು ಎಲಿಜಿಬಲ್ ಇಲ್ಲೋ, ಯಾವ ಹಾದಿ ಸಿಗತ್ತೋ ಆ ಹಾದಿಯಲ್ಲಿ ನಡ್ಕೊಂಡು ಯಾರ್ಯಾರನ್ನ ಎಲಿಜಿಬಲ್ ಇಲ್ಲ ನೋಡಿ ಅವರೆಲ್ಲರನ್ನೂ ಕೂಡ ರದ್ದು ಮಾಡಲಿಕ್ಕೆ ಸರ್ಕಾರ ಹುಡುಕಾಡ್ತಾ ಇದೆ. ಸೊ ನೋಡಿದಿರಿ, ಈಗಾಗಲೇ ಗೃಹಲಕ್ಷ್ಮಿ ಸ್ಟಾರ್ಟ್ ಆಗಿದ್ದರಿಂದ ವೆರಿಫಿಕೇಶನ್ ಮೇಲೆ ವೆರಿಫಿಕೇಶನು, ಹೆಚ್ಚಾನೆಚ್ಚು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡೋದೇ ಆಗಿದೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಿನಲ್ಲಿ ಅಪ್ಲಿಕೇಶನ್ ಹಾಕಿದಂಥವ್ರನ್ನ ಈಗ ಅಪ್ರೂವಲ್ ಕೊಡ್ತಾ ಇದ್ದಾರೆ. ಆ ಅಪ್ರೂವಲ್ ಎಲಿಜಿಬಲ್ ಇದ್ದಂಥವ್ರು ಕೊಟ್ಟಿದ್ದಾರೆ, ಮತ್ತೆ ಅದರಲ್ಲಿ ವೆರಿಫಿಕೇಶನ್ ಮಾಡ್ತಾರೆ. ಯಾರು ಎಲಿಜಿಬಲ್ ಇಲ್ಲ ಅವರೆಲ್ಲರನ್ನೂ ಕೂಡ ತೆಗೆದಾಕ್ತಾರೆ. ಅದರಲ್ಲಿ ಮೊನ್ನೆ ತಾನೇ U H I D number generate ಮಾಡಿ ನಿಮ್ಮ ಮನೆಯಲ್ಲಿ ಬಂದಿರತಕ್ಕಂತಹ ಜಾತಿ ಗಣತಿ ಮಾಡುವ ವಿಚಾರದಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ವಾಹನಗಳಿದಾವೆ, ಎಷ್ಟು ರೇಷನ್ಸ್ ಕಾರ್ಡ್ಗಳಿದಾವೆ, ಎಷ್ಟು ಓಟ್ಗಳಿದಾವೆ, ಅದೇ ರೀತಿಯಾಗಿ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳೆಷ್ಟು, ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಗ್ರಾಮದಲ್ಲಿದೆಯಾ ಅಥವಾ ಸಿಟಿಯಲ್ಲಿದೆಯಾ, ಬಾಡಿಗೆ ಏನಾದರೂ ಮನೆಗಳನ್ನು ಕೊಟ್ಟಿದ್ದೀರಾ, ಹೊಲಗಳನ್ನು ಖರೀದಿ ಮಾಡಿದ್ದೀರಾ, ಸರ್ಕಾರಿ ನೌಕರಸ್ಥರೆಷ್ಟು, ನಿಮ್ಮ ಮನೆಯಲ್ಲಿ ಎಲ್ಲ ಕುಟುಂಬಸ್ಥರ ಶಿಕ್ಷಣ ಎಷ್ಟಾಗಿದೆ, ಬೆಳವಣಿಗೆ ಆಗಿದೆಯಾ, ವ್ಯಾಪಾರಸ್ಥರಿದ್ದಾರಾ ಅಥವಾ ಸ್ವಂತ ಬಿಸ್ನೆಸ್ ಇದೆಯಾ ಅಥವಾ ಇನ್ನೊಬ್ಬರ ಕೈ ತಳಗೆ ಕೆಲಸ ಮಾಡ್ತಾರಾ, ಇದೆಲ್ಲ ವಿಚಾರವನ್ನು ಕ್ವಶನ್ಸ್ಗಳನ್ನು ಸುಮಾರು ಅರವತ್ತು ಪ್ರಶ್ನೆಗಳಿಗಿಂತ ಹೆಚ್ಚಿನ ಪ್ರಶ್ನೆಯನ್ನು ಮಾಡಲಿಕ್ಕೆ ಅವರು ಬಂದಿದ್ದರು. ಮಾಡಿದ್ರು ಕೂಡ ನಿಮ್ಮ rations card, voter I D, ಇನ್ನಿತರ ಆಧಾರ್ ಕಾರ್ಡು, ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ಅದೆಲ್ಲದ ಡೀಟೇಲ್ಸನ್ನು ಸರ್ಕಾರಕ್ಕೆ ಒದಗಿಸಿಕೊಡುವಂತಹ ಕೆಲಸ ಎಲ್ಲ ಶಿಕ್ಷಕರು ಮಾಡ್ತಾರೆ. ಅಂದರೆ ನಿಮ್ಮ ಒಂದು ಮನೆಯ ಸಮೀಪ ಇರ್ತಕ್ಕಂತಹ ಸರ್ಕಾರಿ ಶಾಲೆಯ ಶಿಕ್ಷಕರು ಈ ಕೆಲಸವನ್ನು ಮಾಡಿರ್ತಕ್ಕಂಥದ್ದು, ಅವರಿಗೆ ಒಪ್ಪಿಸಿಕೊಂಡಿರ್ತಕ್ಕಂಥದ್ದು ಸರ್ಕಾರ ಒಪ್ಪಿಸಿ ಆ ಒಂದು ಕೆಲಸವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಶಿಕ್ಷಕರು. ಸೊ ಹೀಗಾಗಿ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಡೀಟೇಲ್ಸು ಸರ್ಕಾರಕ್ಕೆ ಹೋಗಿರುತ್ತೆ. ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳಿದ್ರು ರದ್ದಾಗತ್ತೆ. ನಿಮ್ಮ ಮನೆಯಲ್ಲಿ ಮುಖ್ಯಸ್ಥ ಹೆಸರಿಗೆ ಇನ್ನೂ ಕೂಡ ನೀವು ದುಡ್ಡು ಪಡ್ಕೊಳ್ತಾ ಇದ್ರೆ ಅದು ಕೂಡ ರದ್ದಾಗತ್ತೆ. ಜೊತೆಗೆ ರೇಷನ್ಸ್ ಕಾರ್ಡ್ಗಳಲ್ಲಿ ಹತ್ತು ಕೆ ಜಿ ಅಕ್ಕಿ ಸಿಗ್ತಕ್ಕಂಥದ್ದು ಕೂಡ ಬಂದಾಗತ್ತೆ. ಈ ಹತ್ತು ಕೆ ಜಿ ಅಕ್ಕಿಯ ಬದಲಾಗಿ ಕಿಟ್ ವಿತರಣೆ ಮಾಡೋರಿದ್ರು ಆ ಕಿಟ್ ವಿತರಣೆ ಮುಂದೆ ಮಾಡ್ಲಿಕ್ಕೆ ಹೋದ್ರು ಅದು ಕೂಡ ಬಂದಾಗತ್ತೆ. ಒಟ್ಟಾರೆಯಾಗಿ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗತ್ತೆ. ಇನ್ನು ಬಿ ಪಿ ಎಲ್ ಮತ್ತು ಎ ಪಿ ಎಲ್ ನಡುವೆ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ನಿಮಗೆ ಒಂದು ಎಕ್ಸಾಂಪಲ್ ಸಮೇತ ನಾನು ಹೇಳ್ತೀನಿ. ಕೇಂದ್ರ ಸರ್ಕಾರದ ಆಯುಷ್ಮಾನ್ ಕಾರ್ಡ್ ಯೋಜನೆ ನಿಮಗೆ ಗೊತ್ತಿರಬಹುದು. ಆಯುಷ್ಮಾನ್ ಕಾರ್ಡ್ನಲ್ಲಿ ಐದು ಲಕ್ಷದವರೆಗೂ ಕೂಡ B P L rations card ಇದ್ದಂಥವರು ಫ್ರೀಯಾಗಿ ಚಿಕಿತ್ಸೆ ಮಾಡ್ಕೊಳ್ಬಹುದು. ಇನ್ನು ಎ ಪಿ ಎಲ್ ಇದ್ದಂಥವರು ಮೂರು ಲಕ್ಷದವರೆಗೂ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ಡಿಫ್ರೆನ್ಸ್ ಎಷ್ಟು ಬತ್ತಂದ್ರೆ B P L A P ಎಲ್ಗೆ ಎರಡು ಲಕ್ಷ. ಗೃಹಲಕ್ಷ್ಮಿಯಲ್ಲಿ ದುಡ್ಡು ಏನೋ ಜಮಾ ಆಗತ್ತೆ, ಆದರೆ ಬೇರೆ ಯೋಜನೆಗಳಲ್ಲಿ B P L A P L ಇದ್ದವರಿಗೆ ಡಿಫ್ರೆನ್ಸ್ ಕಾಣಿಸುತ್ತೆ. ಬಿ ಪಿ ಎಲ್ ಇದ್ದವರಿಗೆ ಹೆಚ್ಚಿನ ಆದ್ಯತೆಯನ್ನು ಸರ್ಕಾರ ಕೊಡುತ್ತೆ. ಸೊ ಹೀಗೆ ಇನ್ನೂ ಹಲವಾರು ರೋಗಗಳು ಕೂಡ ಇದ್ದಿದ್ದೆ ಆದರೆ ನೀವು ಹಾಸ್ಪಿಟಲ್ಗೆ ಹೋಗಿದ್ದೆ ಆದರೆ ಬಿ ಪಿ ಎಲ್ದವರಿಗೆ ಸಬ್ಸಿಡಿ ಮುಖಾಂತರ ಒಂದು ರೇಟನ್ನು ಹಚ್ಚುವಂಥದ್ದು ಇದೆಲ್ಲವೂ ಕೂಡ ಇರುತ್ತೆ. ಸೊ ಈ ಒಂದು ಬಿ ಪಿ ಎಲ್ದವರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಹೆಚ್ಚಾಗಿ ಸರ್ಕಾರದವರು, ಎ ಪಿ ಎಲ್ದವರಿಗೆ ಕಡಿಮೆ ಆದ್ಯತೆ ಕೊಡುವಂಥದ್ದು. ಸೊ ಈ ಇನ್ಫಾರ್ಮೇಷನನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.